ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಅಭಿಮಾನಿಗಳು, ಕಾರ್ಯಕರ್ತರು ತಮ್ಮ ದುಡಿಮೆಯ ಹಣದಿಂದ ನನ್ನ ಜನ್ಮದಿನವನ್ನು ಅದ್ದೂರಿಯಾಗಿ ಆಚರಿಸಿದ್ದಾರೆ. ನನ್ನ ಕಣ್ಣೆದುರೇ ಬೆಳೆದವರು, ನಾನು ಬೆಳೆಸಿದವರು, ನನ್ನ ಕುಟುಂಬದ ಕೆಲವರು ನನಗೆ ನೋವು ಕೊಟ್ಟಿದ್ದಾರೆ. ಆದರೂ ನನ್ನ ಅಭಿಮಾನಿ ದೇವರುಗಳು ನನ್ನಿಂದ ಯಾವುದೇ ಫಲಾಪೇಕ್ಷೆ ಬಯಸದೆ ಇಂಥ ಕಾರ್ಯಕ್ರಮ ಮಾಡಿರುವುದು ನನ್ನ ಜನ್ಮವನ್ನು ಸಾರ್ಥಕಗೊಳಿಸಿದಂತಾಗಿದೆ ಎಂದು ಭಾವುಕರಾದ ಮುದ್ದೇಬಿಹಾಳ ಮತಕ್ಷೇತ್ರದ ಮಾಜಿ ಶಾಸಕ ಹಾಗೂ ಭಾಜಪ ರೈತ ಮೋರ್ಚಾ ರಾಜ್ಯ ಅಧ್ಯಕ್ಷ ಎ ಎಸ್ ಪಾಟೀಲ್ ನಡಹಳ್ಳಿ ಅವರು. ಅವರು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದಲ್ಲಿ ನಡೆದಂಥ ಅವರ ಐವತ್ತೈದನೇ ವರ್ಷದ ಜನ್ಮದಿನಾಚರಣೆ ಕಾರ್ಯಕ್ರಮ ಉದ್ದೇಶಿಸಿ ಅವರು ಮಾತನಾಡಿದರು. ಬಡತನ ಸಿರಿತನ ಅನುಭವಿಸಿರುವ ನನಗೆ ಬಡವರು ಕಷ್ಟವೂ ಗೊತ್ತು, ಶ್ರೀಮಂತರ ಬವಣೆಯೂ ಗೊತ್ತು. ನನ್ನ ಸಾಮಾಜಿಕ ರಾಜಕೀಯ ಜೀವನದಲ್ಲಿ ನನ್ನ ಜನರಿಗಾಗಿ, ನನ್ನ ತಾಲೂಕಿನ ಜನರಿಗಾಗಿ ನಾನೇನು ಮಾಡಿದ್ದೇನೆ ಅನ್ನುವುದು ಎಲ್ಲರಿಗೂ ಗೊತ್ತಿದೆ. ನನ್ನ ಜನರ ಜೀವನ ಮಟ್ಟ ಸುಧಾರಿಸುವುದು ನನ್ನ ಗುರಿ. ಜನರು ನನಗೆ ಪ್ರೀತಿ ಕೊಟ್ಟಿದ್ದಾರೆ. ಪ್ರತಿಫಲವಾಗಿ ಅವರ ಜೀವನ ಮಟ್ಟ ಸುಧಾರಿಸುವ ಕೆಲಸ ನಾನು ಮಾಡುತ್ತಿದ್ದೇನೆ. ಇದು ನಿರಂತರವಾಗಿರಲಿದೆ ಎಂದು ಮಾಜಿ ಶಾಸಕ ಎ ಎಸ್ ಪಾಟೀಲ್ ನಡಹಳ್ಳಿ ಹೇಳಿದರು. ಈ ವೇಳೆ ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಎಂಎಸ್ ಪಾಟೀಲ್ ನಾಲತ್ವಾಡ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಗಂಗಾಧರ ನಾಡಗೌಡ, ಶರಣ ಸೋಮನಾಳದ ಮಹಾದೇವಯ್ಯ ಶಾಸ್ತ್ರಿ, ಡಾಕ್ಟರ್ ವೀರೇಶ್ ಪಾಟೀಲ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಪ್ರಮುಖರಾದ ಮಲಕೇಂದ್ರಗೌಡ ಪಾಟೀಲ, ಬಾಬುಲಾಲ್ ಓಸ್ವಾಲ್, ಪ್ರಭು ಕಡಿ, ಸೋಮನಗೌಡ ಬಿರಾದರ್ ಕವಡಿಮಟ್ಟಿ, ಶಂಕರಗೌಡ ಶಿವನ್ಗಿ ಕಂದಗ್ನೂರ, ಬಸನಗೌಡ ಬಿರಾದರ್ ಅಮ್ಲ್ಯಾಳ, ಮಾಣಿಕ್ ಚಂದ್ ದಂಡಾವತಿ, ಶ್ರೀಶೈಲ್ ದೊಡಮನಿ, ಜಗದೀಶ್ ಪಂಪಣ್ಣವರ್, ಗಿರೀಶಗೌಡ ಪಾಟೀಲ, ಅಶೋಕ್ ರಾಠೋಡ, ಸಂಗಮ ದೇವರಳ್ಳಿ, ಗೌರಮ್ಮ ಹುನಗುಂದ, ಸಂತೋಷ್ ಬಾದರ್ಬಂಡಿ, ರಾಜಶೇಖರ್ ಹೊಳಿ, ರಾಜು ಬಳ್ಳುಳ್ಳಿ, ಹನುಮಂತ ನಲವಡೆ, ರವಿ ತಾಳಿಕೋಟಿ, ರವೀಂದ್ರ ಬಿರಾದರ, ಸಂತೋಷ್ ಹಾಗೂ ನಾಗೇಶ್ ಕವಡಿಮಟ್ಟಿ, ಸೋಮನಗೌಡ ಪಾಟೀಲ್ ನಡಹಳ್ಳಿ, ಲಕ್ಷ್ಮಣ್ ಬಿಜೂರ, ಮಲ್ಲಿಕಾರ್ಜುನ್ ತಂಗಡಗಿ, ಪ್ರೇಮ್ ಸಿಂಗ್ ಚೌಹಾಣ್, ಬಸವರಾಜ ಗುಳಬಾಳ್, ಸಂಗಮೇಶ್ ನಾಗೂರ, ಕಾಂತು ಮಣ್ಣೂರ್, ಎಂಎಸ್ ಮುದ್ನೂರ್, ವೀರೇಶ್ ಡವಳಗಿ ಹಾಗೂ ಮಹಿಳಾ ಘಟಕದಿಂದ ಪ್ರೀತಿ ಕಂಬಾರ, ಶಾಂತಾ ದುಪ್ತಾಳ ಸೇರಿದಂತೆ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು, ಕಾರ್ಯಕರ್ತರು ಆಗಮಿಸಿ ಈ ಒಂದು ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಈ ವೇಳೆ ಮಾಜಿ ಶಾಸಕ ಎ ಎಸ್ ಪಾಟೀಲ್ ನಡಹಳ್ಳಿ ಅವರನ್ನು ಭವ್ಯವಾದ ಹಾಡಿನ ಮೂಲಕ ಅವರನ್ನು ಭವ್ಯವಾಗಿ ಸ್ವಾಗತವನ್ನು ಮಾಡಿಕೊಂಡರು.
ಆರೋಗ್ಯ ಮತ್ತು ಸುಖ ಸಮೃದ್ಧಿಗಳನ್ನು ಹೀಗೆ ನೀಡುತ್ತಾ ಇರಲಿ. ಈ ತರ ಒಂದು ಭವ್ಯವಾದ ಒಂದು ಹುಟ್ಟುಹಬ್ಬಗಳು ಮತ್ತೆ ಮತ್ತೆ ಬರಲಿ ಅಂತ ನಾನು ಆಶಿಸ್ತೇನೆ. ಮತ್ತು ಅವರಿಂದ ಈ ಮುದ್ದೇಬಿಹಾಳ ಮತಕ್ಷೇತ್ರದ ಸಕಲ ಜನತೆಗೆ ಇನ್ನೂ ಸಾಕಷ್ಟು ಅವರಿಂದ ಸೇವೆ ಲಭಿಸಲಿ ಮತ್ತು ಅದು ಆರೋಗ್ಯ, ಆರ್ಥಿಕ ಅಥವಾ ಸಾಮಾಜಿಕ ದೃಷ್ಟಿಯಿಂದ ಎಲ್ಲ ಕ್ಷೇತ್ರಗಳಲ್ಲೂ ಅವರಿಂದ ಇನ್ನಷ್ಟು ಆ ಈ ಮತಕ್ಷೇತ್ರದ ಜನರಿಗೆ ಅನುಕೂಲ ಆಗಲಿ ಅಂತ ಹೇಳಿ ನನ್ನ
ಅವ್ರ ಅಭಿಪ್ರಾಯ ತಗೊಂಡಿದ್ದೆ ಈ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ಕೇಸಿಂದು ನಾವು ಫೋನ್ ಹಚ್ಚಿದೇವಿ. ಏ ಬ್ಯಾಡ್ರಿ, ಏನೂ ಬೇಡ, ಯಾಕೆ ಗದ್ದಲಕ್ ಬೀಳಾಕ್ ಹೋಗ್ತೀರಿ, ಇಂಥವೇನೋ ಕಾರ್ಯಕ್ರಮ ಮಾಡ್ಬೇಡ್ರಿ, ಮತ್ ಮುಂದ್ ನೋಡೋಣ ಆಡ್ರಿ ಅಂತ ಹೇಳಿ. ಅದಕ್ಕೆ ನಾನು ಹಂಗಂದ ಕೂಡಲೇನ ಆಯ್ತು ಅಂತೇಳಿ ಎಲ್ಲಾ ಮಂದಿಗೆ ಸಂಭಾಳಿಸಿದೆ, ಸಮಾಧಾನ. ಮತ್ ಒಂದ್ ಹದಿನೈದು ದಿವಸ ಆದ ಕೂಡಲೇ ಮತ್ತೆ ಬಿಡ್ಲಿಲ್ಲ, ಮತ್ತೆ ಮಂದಿ ಕೇಳಾಕತ್ತೀರಿ, ಹೆಂಗ್ ಮಾಡಿದ್ರಿ, ನಾವ್ ಮಾಡಬೇಕು ಮಾಡಬೇಕಂತ ಹೇಳಿ. ಇದು ಕಡೆಗೆ ಹೆಂಗ್ ಬಂತಂದ್ರ ಎಲ್ಲಾ ಹಿರಿಯರನ್ನು ಕೂಡ ನಮ್ಮ ಮುದ್ದೇಬಿಹಾಳ ಮಂಡಲದ ಎಲ್ಲಾ ಹಿರಿಯರು, ನಮ್ಮ ಮುದ್ದೇಬಿಹಾಳ ತಾಲೂಕಿನ ಹಿರಿಯರು ಎಲ್ಲಾರು ಕೂಡ ಇಲ್ಲ ಇದನ್ನ ಮಾಡಬೇಕು ಅಂತ ಹೇಳಿ ಕೇಳಿದಾಗ ಸಾಹೇಬ್ರು ಅತ್ಯಂತ ನಾ ಬ್ಯಾಡ್ರಿ ಬ್ಯಾಡ್ರಿ ಅನ್ಕೊಂತಾನ ಅವರು ಈ ಕಾರ್ಯಕ್ರಮವನ್ನ ಒಪ್ಪಿದ್ರು. ಈ ಕಾರ್ಯಕ್ರಮ.
ಮಗು ಹುಟ್ಟಿದಾಗ ಮೊದಲಿಗೆ ಅವನ ಹುಟ್ಟುಹಬ್ಬ, ಅವನ ಹುಟ್ಟಿದ ಖುಷಿಯಲ್ಲಿ ಆಚರಣೆ ಮಾಡೋದು ಅಂತಂದ್ರೆ ತಂದೆ ತಾಯಿಗಳು, ಬಂಧುಗಳು ಮಾತ್ರ. ಅವನು ಸಮಾಜದಲ್ಲಿ ಹೋದಾಗ ಯೌವನದಲ್ಲಿ ಯಾವ ರೀತಿ ಸ್ನೇಹಿತರನ್ನ ಸಂಪಾದನೆ ಮಾಡಿದ್ದಾನೆ, ಯಾವ ರೀತಿ ಜನರ ಜೋಡಿ ಒಡನಾಟ ಇಟ್ಕೊಂಡಿದ್ದಾನೆ, ಅದನ್ನು ತೋರಿಸ್ಕೊಡ್ಬೇಕಂದ್ರೆ ಅವನು ಯೌವನದಲ್ಲಿ ಆಚರಣೆ ಮಾಡುವಂತವ್ರು ಅವನ ಸ್ನೇಹಿತರು, ಆತ್ಮೀಯರು ಅಷ್ಟೇ ಆಚರಣೆ ಮಾಡ್ತಾರೆ. ಯಾವಾಗ ಆ ವ್ಯಕ್ತಿ ಒಂದು ಸಮಾಜಕ್ಕೆ ಒಳ್ಳೆಯದಾಗಿ ಮಾಡಿದಾಗ ಅವಾಗ ಮಾತ್ರ ಅವ ಹುಟ್ಟಿದ ಜನ್ಮ ಸಾರ್ಥಕ ಆಯ್ತು ಅಂತ ಅನ್ನಿಸ್ಬೇಕಂದ್ರೆ ಸಮಾಜವನ್ನ ಹುಟ್ಟುಹಬ್ಬದ ಆಚರಣೆಯನ್ನು ಮಾಡಿದಾಗ ಮಾತ್ರ ಅಂತ ವ್ಯಕ್ತಿತ್ವ ಬಂದಿದೆ ಅಂತ ಗೊತ್ತಾಗ್ತದೆ. ಅಂತ ವ್ಯಕ್ತಿತ್ವ ಇವತ್ತು ನಮ್ಮ ತಾಲೂಕಿನಲ್ಲಿ ಯಾರಿಗಾದ್ರೂ ಬಂದಿದೆ ಅಂದ್ರೆ ಸನ್ಮಾನ್ಯ ಎ ಎಸ್ ಪಾಟೀಲ್ ನಡಹಳ್ಳಿ ಸಾಹೇಬ್ರಿಗೆ.
ಒಬ್ಬ ಮಹಾತ್ಮರಾಗಿ ಸ್ವಾಮಿಗಳಾಗಿ ಲಿಂಗಧಾರಣೆ ಮಾಡಿದಾಗ ಆ ಲಿಂಗಕ್ಕೆ ಹೇಗೆ ನಮಸ್ಕಾರ ಮಾಡ್ತಾ ಇದ್ದಾರೆ ಭಕ್ತಾದಿಗಳಾದವರು. ಇವತ್ತ ಬಹುಶಃ ಈ ನಾಡಿನೊಳಗೆ ಎಷ್ಟು ಜನ ಬಡವರು ಮುತ್ತೈದೆಯರಿಗೆ ಒಳಗೆ ಮಂಗಲ ಭಾಗ್ಯವನ್ನು ಕೊಟ್ಟಿರ್ತಕ್ಕಂಥ ಏಕೈಕ ವ್ಯಕ್ತಿಗಳಂತ ನಾವೆಲ್ಲ ಜೋರಾಗಿ ಚಪ್ಪಾಳೆ ಹಾಕಿ ಅದು ಸನ್ಮಾನ ಕೊಟ್ರೆ, ಅಂಥ ರೀತಿ ಒಳಗೆ ಈ ಬಡವರ ಬಗ್ಗೆ ಅಂದ ಅನಾಥರ ಬಗ್ಗೆ ಬಹುಶಃ ಈ ವರ್ಷದಾಗ ಬಹಳ ಕರೆಕ್ಟ್ ನಿಂತು ಬಿಟ್ಟು, ಯಾಕೆ ನಿಂತು ಅಂತ ತಿಳ್ಕೊಂಡು ಕೇಳಿದ್ರೆ ಕೊಡೋರಿಲ್ಲ ಏನ್ ಮಾಡ್ಬೇಕಂತ ತಿಳ್ಕೊಂಡು ಕೇಳ್ತಾರೆ. ಅಂತಹ ರೀತಿ ಒಳಗೆ ಒಳ್ಳೆ ಕಾರ್ಯ ಮಾಡಲಿಕ್ಕೆ ಬರೀ ಕ್ಷೇತ್ರದ ಶಾಸಕರಾಗಿ ಅಂತೇನಲ್ಲ, ಅವರು ಯಾವತ್ತೂ ಕೂಡ ಏನು ಬಡವರಾಗಿ ಬಂದಿರ್ತಾ ಇದ್ದಾರೆ, ಅವರ ಕಣ್ಣೀರು ಶಕ್ತಿ ಅವರಲ್ಲಿ ಇದೆ ಅಂತಕ್ಕಂಥ ಸಂದರ್ಭದಲ್ಲಿ ಹೇಳಿ.